One, two, three, four.
ನಂಗೂ ಹಚ್ಚು ಅಂತ ಹಠ ಮಾಡ್ತಾ ಇದ್ಲು. ಸೊ Vamshika ಇಲ್ದಿರೋದ್ರಿಂದ ಇಷ್ಟು ಕೆಲಸಗಳಾಗ್ತಾ ಇದೆ ಇವತ್ತು. Hi guys, welcome to Shruthi Jadhav YouTube channel. ಎಲ್ರು ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು Sunday, so relaxing day, but ಸ್ವಲ್ಪ ಕೆಲಸಗಳಿದೆ. ಆ ಮನೆ ಗ್ರಾಸರೀಸ್ ಎಲ್ಲ ಖಾಲಿ ಆಗಿದೆ. ಅದ್ರಗಿಂತ ಸ್ಪೆಷಲ್ ಆಗಿ ಇವತ್ತು ನಾನು ನಮ್ಮ ಡ್ಯಾಡಿ ಜೊತೆ ಶಾಪಿಂಗ್ ಹೋಗ್ತಾ ಇದ್ದೇನೆ. ಸೊ ಯೂಶಲಿ ನಾನು ಶಾಪಿಂಗ್ ಹೋಗೋದು ಅಮ್ಮನ ಜೊತೆ ಜಾಸ್ತಿ. ಆ ಇವತ್ತು ಆ ವರ್ಷಗಳ ಹೋಯ್ತು ಅನ್ಕೊಳ್ಳಿ, ಹೋಗೇ ಇಲ್ಲ ಅನ್ಕೊಳ್ಳಿ. ಸೊ ಇವತ್ತು ನಮ್ಮ ಡ್ಯಾಡಿ ಜೊತೆ ನಾನು ಶಾಪಿಂಗ್ ಹೋಗ್ತಾ ಇದ್ದೇನೆ. ಅಂದ್ರೆ ಆ DMart ಹೋಗೋಣ ಅನ್ಕೊಂಡಿದ್ವಿ, ಯಾಕಂದ್ರೆ ಎಲ್ಲ ಒಂದೇ ಕಡೆ ಸಿಗುತ್ತೆ, ಸೊ ಎಲ್ಲ ತಗೊಂಡ್ ಬಂದ್ಬಿಡ್ಬೋದು ಅನ್ಕೊಂಡು. ಸೊ ನಮ್ಮ ಡ್ಯಾಡಿ ಕೂಡ ಸ್ವಲ್ಪ ಶಾಪಿಂಗ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ, ಹೇಗಿರುತ್ತೆ ನಮ್ಮ ಡ್ಯಾಡಿ ಜೊತೆ ಶಾಪಿಂಗ್ ಅಂತ ನೋಡೋಣ. ಸೊ ಮತ್ತೆ ಇನ್ಯಾಕ್ ತಡ, ವ್ಲಾಗ್ ಶುರು ಮಾಡೋಣ ಬನ್ನಿ.
ಇವತ್ತು ವಂಶಿ ಕೂಡ ಇಲ್ಲ. ವಂಶಿ ಅವರ ಅಪ್ಪನ ಜೊತೆ ಊರಿಗೆ ಹೋಗಿದ್ದಾಳೆ. ಬಂದ್ಬಿಡ್ತಾಳೆ ಇವತ್ತು, ಮತ್ತೆ ನಾಳೆ ಸ್ಕೂಲ್ಗೆ ಹೋಗಬೇಕಲ್ವಾ, ಸೊ ಬರ್ತಾಳೆ ಸಂಜೆವರೆಗೂ. ಅವಳು ಇಲ್ವಲ್ಲ, ಹಾಗೆ ಶಾಪಿಂಗ್ ಮುಗಿಸ್ಕೊಂಡು ಬಂದ್ಬಿಡೋಣ ಅಂದ್ಕೊಂಡು. ನಮ್ಮನೆಯಿಂದ DMart ಸ್ವಲ್ಪ ಹತ್ರನೇ ಇದೆ. ಸೊ ಹಾಗಾಗಿ ಮಂತ್ಲಿ ಗ್ರಾಸರೀಸ್ ಎಲ್ಲ DMartಗೆ ಹೋಗ್ತೀವಿ. ಏನಾದರೂ ಬೇಕು ಅಂತ ಹೇಳಿದರೆ ಅಕ್ಕಪಕ್ಕ ಅಂಗಡಿಲಿರೋ ಕೂಡ ತಗೋತೀವಿ ನಾವು. ಸೊ ಮಂತ್ಲಿ ಗ್ರಾಸರೀಸ್ ಅಂತ ಹೋದಾಗ ಅಲ್ಲೇ DMartಗೆ ಹೋಗ್ತೀವಿ. ಸೊ ಯೂಶಲಿ ಒಳ್ಳೊಳ್ಳೆ ಆಫರ್ಸ್ ಹಾಕಿರ್ತಾನೆ, ಬೈ ಒನ್ ಗೆಟ್ ಒನ್ ಹಾಕಿರ್ತಾನೆ, ಮತ್ತು ಬೇರೆ ಇದ್ರ ಮೇಲೆ one percent two percent offer ಕೂಡ ಇರುತ್ತೆ. ಸೊ ಹಾಗಾಗಿ ಏನೇನು ಬೇಕೆಲ್ಲ ಶಾಪಿಂಗ್ ಮಾಡ್ತಾಯಿದ್ವಿ. ನಿಮಗೆ ಇನ್ನೊಂದು ಗೊತ್ತಾ, ಈ ಥರ DMartಗಳಲ್ಲಿ, ರಿಲಯನ್ಸ್ಗಳಲ್ಲಿ, ಯಾವುದೇ ಥರ ಮಾರ್ಟ್ಗಳಲ್ಲಿ ಕ್ಲಾಕೇ ಇಟ್ಟಿರಲ್ಲ. ಯಾಕೆ ಅಂದರೆ ಬಂದಿರೋ ಕಸ್ಟಮರ್ಸ್ಗೆ ಟೈಮ್ ಗೊತ್ತಾಗಬಾರ್ದು ಅಂತ. ಈಗ ಟೈಮ್ ಕಮ್ಮಿ ಇದ್ದರೆ ಬೇಗ ಬೇಗ ಮುಗಿಸ್ಕೊಂಡು ಹೋಗಬೇಕು ಅಂತಾರೆ ಅಲ್ವಾ. ಒಳಗಡೆ ಶಾಪಿಂಗ್ ಅಂತ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಈ ಥರ ಮಾಲ್ಗಳಲ್ಲೆಲ್ಲ ಕ್ಲಾಕೇ ಇಡಲ್ಲ. ಮತ್ತು ಇನ್ನೊಂದು ವಿಷಯ ಗೊತ್ತಾ, ನೋಡಿ ಈ ಥರ ಪೆನ್ಸಿಲ್, ರಬ್ಬರ್, ಮಕ್ಕಳಿಗೆ ಅಟ್ರಾಕ್ಟಿವ್ ಆಗೋ ಥಿಂಗ್ಸ್ ಎಲ್ಲ ಸ್ಟಾರ್ಟಿಂಗೆಲ್ಲ ಇಟ್ಟಿರ್ತಾರೆ. ಯಾಕಂದರೆ ಮಕ್ಕಳು ನೋಡಿ ಅಳ್ತಾರೆ, ಬೇಕು ಅಂತ ಹಠ ಮಾಡ್ತಾರೆ, ಹಾಗಾಗಿ ತಗೋತಾರೆ ಪೇರೆಂಟ್ಸ್ ಅಂತ ಗೊತ್ತು. ಮತ್ತು ಇನ್ನೊಂದು ಮನೆಗೆ ಇಂಪಾರ್ಟೆಂಟ್ ಇರೋ ಗ್ರಾಸರೀಸ್, ಬೇಳೆ, ಎಣ್ಣೆ, ಗೋಧಿ ಅದೆಲ್ಲ ಆಗಲಿ ಅದೆಲ್ಲ ಲಾಸ್ಟಿಗೆ ಇಟ್ಟಿರ್ತಾರೆ. ಸೊ ಇದೆಲ್ಲ ನೋಡ್ಕೊಂಡು ಹೋಗುವಾಗ ಕಸ್ಟಮರ್ಸು ತೊಗೊಂಡೇ ತೊಗೋತಾರೆ, ಇದು ಚೆನ್ನಾಗಿದೆ ಅಂದ್ಕೊಂಡು. ಆಮೇಲೆ ಮನೆಗೆ ಬೇಕಾಗಿರೋ ಸಾಮಾನುಗಳು ತೊಗೋತಾರೆ. ಸೊ ಇದೊಂಥರ ಸ್ಟ್ರಾಟರ್ಜಿಸ್ ಈ ಮಾರ್ಕೆಟ್ಗಳಲ್ಲಿ.
ನೀವು ಹೋದಾಗ ನೆಕ್ಸ್ಟ್ ಟೈಮ್ ಅಬ್ಸರ್ವ್ ಮಾಡಿ, ಸ್ಟಾರ್ಟಿಂಗು ಬಿಸ್ಕೆಟ್, ಮಕ್ಕಳಿಗೆ ಬೇಕಾಗಿರೋ ಐಸ್ ಕ್ರೀಮು, ಜ್ಯೂಸ್ಗಳೆಲ್ಲ ಇಟ್ಟಿರ್ತಾರೆ. ಲಾಸ್ಟಿಗೆ ಬೇಕಾಗಿರೋ ಮನೆ ಸಾಮಾನುಗಳೆಲ್ಲ ಇಟ್ಟಿರ್ತಾರೆ. ಸೊ ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿತ್ತು, ಎಷ್ಟು ಲುಕ್ಕಾಗಿತ್ತು. ಸೊ ಈಗ ಈಗ ಸ್ಲಿಪ್ಪರ್ ಸೆಕ್ಷನ್ಗೆ ಹೋಗಿದ್ವಿ. ಪ್ರತಿ ಸಲ ಹೋಗ್ತೀನಿ, ನೋಡ್ತೀನಿ, ಬಟ್ ಮೊನ್ನೆ ತಾನೇ ತೊಗೊಂಡಿದ್ದೆ, ಹಾಗಾಗಿ ನಾನು ಈ ಸಲ ಸ್ಲಿಪ್ಪರ್ ಏನು ತೊಗೊಂಡಿಲ್ಲ. ನಮ್ಮ ಡ್ಯಾಡಿ ತೊಗೋಬೇಕು ಅಂತ ಹೇಳ್ತಾಯಿದ್ರು, ಸೊ ಅವರು ಶಾಪಿಂಗ್ ಮಾಡಿದ್ರು. ನಿಜವಾಗ್ಲೂ ನಾನಾಗಿದ್ದಿದ್ರೆ ಕಮ್ಮಿ ಅಂದರೂ ಒಂದು ಹಾಫ್ ಆನ್ ಅವರ್ ಆದರೂ ಮಾಡ್ತಿದ್ದೆ ಸ್ಲಿಪ್ಪರ್ ತೊಗೊಳಕ್ಕೆ. ಆ ಕಲರ್ ಚೆನ್ನಾಗಿದೆಯಾ, ಈ ಸೈಜ್ ಚೆನ್ನಾಗಿದೆ, ಇದ್ರಿಗಿಂತ ಚೆನ್ನಾಗಿದೆಯಾ ಅಂತೆಲ್ಲ ಹುಡುಕಿ. ನಮ್ಮ ಡ್ಯಾಡಿ ಸಿಂಪಲಾಗಿ ಹೋದರು, ಈ ಡಿಸೈನ್ ಇಷ್ಟ ಆಯಿತು, ಸೈಜ್ ನೋಡಿದ್ರು ಇಷ್ಟ ಇಷ್ಟ ಆಯಿತು ಅಂತ ತೊಗೊಂಡೇ ಬಿಟ್ಟರು ಒಂದು ಐದು ನಿಮಿಷದಲ್ಲಿ. ಸೊ ಇದಕ್ಕೆ ಅಲ್ವಾ ಡಿಫ್ರೆನ್ಸು, ವುಮೆನ್ಸ್ ಶಾಪಿಂಗಿಗೂ ವುಮೆನ್ಸ್ ಶಾಪಿಂಗಿಗೂ ತುಂಬ ವ್ಯತ್ಯಾಸ ಇದೆ. ಇಷ್ಟೇ ನಮ್ಮ ಶಾಪಿಂಗು. ನಮ್ಮ ಶಾಪಿಂಗ್ ಮುಗೀತು. ಈಗ ಬಿಲ್ಲಿಂಗ್ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ. ವಂಶಿಕ ಇಲ್ಲದೆ ಇರೋದ್ರಿಂದ ನಮ್ಮ ಶಾಪಿಂಗ್ ಬೇಗ ಆಗೋಯ್ತು, ಇಲ್ಲಾಂದರೆ ಅವಳೇ ಹಠ ಮಾಡ್ತಾ ಇರ್ತಿದ್ಲು. ಸೊ ತುಂಬ ಬಿಸಿಲಿತ್ತಲ್ಲ ಅಂತ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಹೋದ್ವಿ.
ಸೊ ನಮ್ಮ ಶಾಪಿಂಗ್ ಮುಗೀತು. ಆ ಚೆನ್ನಾಗಿತ್ತು, ಬೇಗ ಬೇಗ ಮುಗಿಸ್ಕೊಂಡ್ ಬಂದ್ಬಿಟ್ವಿ. ಸೊ ಒಳಗಡೆ ಇರೋದ್ರಿಂದ ಅಷ್ಟು ಗೊತ್ತಾಗ್ಲಿಲ್ಲ. ಶಾಪಿಂಗ್ ಇಂದ ಆಚೆ ಬಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಆ ಇಷ್ಟ್ ಈ ಬಿಸಿಲಲ್ಲಿ ಆಚೆ ಕಡೆ ಎಲ್ಲೂ ಹೋಗಕ್ಕಾಗಲ್ಲ. ಆ ಚೆನ್ನಾಗಿತ್ತು, ಬೇಗ ಮುಗಿಸ್ಕೊಂಡ್ ಬಂದ್ವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ವಂಶಿಕ ಇರ್ಲಿಲ್ಲ. ಆ ವಂಶಿಕ ಇದ್ದಿದ್ರೆ ಅದು ಬೇಕು ಇದು ಬೇಕು ಅಂತ ಅವಳ್ದೇ ಒಂದ್ ಹಾಫ್ ಅನ್ ಅವರ್ ಆಗ್ಬಿಡ್ತಾ ಇತ್ತು. ಸೊ ವಂಶಿಕ ಇಲ್ದಿರೋದ್ರಿಂದ ಸೊ ಬೇಗನೆ ಮುಗೀತು. ಸೊ ಅದು ಹೋದಾಗ ವಂಶಿಕನ ಮಿಸ್ ಮಾಡ್ಕೋತಾ ಇದ್ವಿ. ವಂಶಿಕ ಇದ್ದಿದ್ರೆ ಅದ್ ಕೇಳ್ತಾ ಇದ್ಲು, ಇದ್ ಕೇಳ್ತಾ ಇದ್ಲು, ಅಲ್ಲಾಟ ಆಡ್ತಾ ಇದ್ಲು, ಇದ್ ಎತ್ಕೋತಾ ಇದ್ಲು. ಸೊ ಅದೇ ನೆನ್ಸ್ಕೊಂಡ್ ಹೋಗ್ತಾ ಇದ್ವಿ. ಸೊ ವಂಶಿಕ ಎಲ್ಲಿ ಹೋಗಿದ್ದಾಳೆ ಅಂತ ಹೇಳಿದ್ರೆ, ಆ ರಜಾ ಇದೆ ಅಲ್ಲ ಟೂ ಡೇಸ್, ಸೊ ಅಜ್ಜಿ ಮನೆಗೆ ಹೋಗಿದ್ದಾಳೆ ಆ ಅವರ ಅಪ್ಪನ ಜೊತೆ. ಸೊ ಬಂದ್ಬಿಡ್ತಾಳೆ ಇವತ್ತು ನೈಟ್. ಅಲ್ಲಿವರೆಗೂ ಸ್ವಲ್ಪ ನಾನು ಫ್ರೀ ಆಗಿರ್ತೀನಿ. ಸೊ ಅವಳು ಊರಿಗೆ ಹೋಗಿದ್ದಾಳೆ ಅಂತ ಹೇಳಿದ್ರೆ ನಾನಿಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋದು ಮನೆ, ಮತ್ತೆ ಮಿಕ್ಕಿದ ತುಂಬಾ ಕೆಲ್ಸಗಳಿರುತ್ತೆ. ಸೊ ಅದನ್ನೆಲ್ಲ ಮಾಡ್ಕೊಬಿಡ್ತೀನಿ. ಸೊ ಈಗ ಶಾಪಿಂಗ್ ಮುಗೀತು. ನೆಕ್ಸ್ಟ್ ಸ್ವಲ್ಪ ಮನೆ ಕ್ಲೀನಿಂಗ್ ಇದೆ, ಸೊ ಅದು ಕ್ಲೀನಿಂಗ್ ಮುಗಿಸ್ಕೊಬಿಡೋಣ.
ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಕೊಂಡ್ವಿ. ಸಂಡೇ ಅಂದರೆ ಏನಾದರೂ ಸ್ಪೆಷಲ್ ಇರಲೇಬೇಕಲ್ವಾ. ಸೊ ಸಾಂಬಾರು ಇದ್ದಿದ್ದರಿಂದ ಸಿಂಪಲ್ಲಾಗಿ ಕಬಾಬ್ ಮಾಡ್ಕೊಂಡ್ವಿ. ಊಟ ಗೀಟ ಎಲ್ಲ ಆದಮೇಲೆ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕಲ್ವ, ಸೊ ಅದು ಕ್ಲೀನಿಂಗ್ ಮಾಡ್ತಾಯಿದ್ದೆ. ಜೊತೆಗೆ ಫಿಲಮ್ ನೋಡಿಕೊಂಡು ಕ್ಲೀನ್ ಮಾಡ್ತಾ ಇದ್ದೆ. ಡೈಲಿ ಆಫೀಸ್ಗೆ ಹೋಗ್ಬೇಕಲ್ವಾ, ಸೊ ಅದರಿಂದ ಕೆಳಗಡೆ ಎಲ್ಲ ಜಾಗ ಇರುತ್ತೆ ಅಂತ ಎಲ್ಲ ತೆಗೆದು ತೆಗೆದು ಡಂಪ್ ಮಾಡಿಬಿಟ್ಟಿರ್ತೀವಿ. ಅದನ್ನು ಕ್ಲೀನೇ ಮಾಡೋಕ್ಕಾಗಲ್ಲ ಮಾಮೂಲಿ ಡೇಸಲ್ಲಿ. ಸೊ ಹಾಗಾಗಿ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಮತ್ತು ಫ್ರಿಡ್ಜ್ ಕೂಡ ಎಲ್ಲ ಸಿಕ್ಕಿದ್ದೆಲ್ಲ ತೆಗೆದು ತೆಗೆದು ಡಂಪ್ ಮಾಡಿಬಿಡ್ತಾ ಇದ್ವಿ. ಎಷ್ಟೊಂದು ಮಸಾಲೆಗಳು ಎಕ್ಸ್ಪೈರ್ ಆಗಿಬಿಟ್ಟಿತ್ತು, ಅದನ್ನು ಹಾಗೇ ಇಟ್ಕೊಬಿಟ್ಟಿದ್ದೆ. ಸೊ ಇವತ್ತು ಅದನ್ನೆಲ್ಲ ನೋಡಿ ಎಕ್ಸ್ಪೈರ್ ಡೇಟ್ ಆಗಿರೋದೆಲ್ಲ ಬಿಸಾಕ್ತಿದ್ದೆ, ಮತ್ತೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸಂಡೇ ಯಾವುದಾದ್ರೂ ಫಿಲಮ್ ನೋಡಿದ್ರೆ ಅದು ತುಂಬ ಖುಷಿಯಾಗುತ್ತೆ, ಸಂಡೇ ಅನ್ನೋ ಥರ ಫೀಲ್ ಆಗುತ್ತೆ.
ಫ್ರಿಡ್ಜ್ ಕ್ಲೀನ್ ಮಾಡುವಾಗ ನನಗೆ ಇದು ಸಿಕ್ತು. ಆಕ್ಚುಲಿ ಇದು ನಾನು ಸ್ಟೋರ್ ಮಾಡಿರೋದು ಡಿಫ್ರೆಂಟ್ ಬಾಟಲ್ ಅಲ್ಲಿ ಅಷ್ಟೇ, ಬಟ್ ಒಳಗಡೆ ಇರೋದು ಬೀಟ್ರೂಟ್ ಪೌಡರ್. ಸೊ ನಾನು ಇದು ತರ್ಸಿದ್ದು ನನ್ನ ಲಿಪ್ಸ್ ಅಲ್ಲಿ ತುಂಬಾ ಪಿಗ್ಮೆಂಟೇಶನ್ ಇತ್ತು ಅಂತ. ಸೊ ಹಾಗಾಗಿ ರೆಗ್ಯುಲರ್ ಬೇಸ್ ಯೂಸ್ ಮಾಡೋಣ ಅಂತ ತರ್ಸಿದ್ದೆ. ಬಟ್ ನನಗೆ ಟೈಮೇ ಆಗ್ತಿರ್ಲಿಲ್ಲ ಯೂಸ್ ಮಾಡೋದಕ್ಕೆ. ಸೊ ಇವತ್ತು ಸಿಕ್ಕಿದೆ. ಸೊ ಇವತ್ತು ತೋರ್ಸೋಣ ಅನ್ಕೊಂಡ್ ನಿಮ್ಗೂನು ಆ ಹಚ್ ನಿಮ್ಗೂ ತೋರ್ದಂಗೂ ಆಗತ್ತೆ, ನಾನು ಹಚ್ಕೊಂಡಂಗ ಆಗತ್ತೆ ಅನ್ಕೊಂಡ್ ತೆಗ್ದಿದ್ದೀನಿ. ಸೊ ಇದು ರೋಸ್ ವಾಟರ್. ಸೊ ನಿಮ್ಮ ಲಿಪ್ಸ್ ಅಲ್ಲಿ ತುಂಬಾ ಪಿಗ್ಮೆಂಟೇಶನ್ ಇದೆ ಅಂತ ಹೇಳಿದ್ರೆ, ಮತ್ತೆ ತುಂಬಾ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ರೆ, ಸೊ ಇದು ಡೈಲಿ ಬೇಸಿಸ್ ಇಲ್ಲಾಂದ್ರೆ weekly three days four days ಹಚ್ಕೊಂಡ್ ಬಂದ್ರೆ ನಿಮ್ಮ ಲಿಪ್ಸ್ ನ್ಯಾಚುರಲ್ ಆಗಿ ಪಿಂಕ್ ಆಗುತ್ತೆ, ಮತ್ತೆ ಪಿಗ್ಮೆಂಟೇಶನ್ ಕೂಡ ಹೋಗುತ್ತೆ. ನಂಗೆ ತುಂಬಾ ಪಿಗ್ಮೆಂಟೇಶನ್ ಇದೆ, ಸೊ ಹಾಗಾಗಿ ನಾನು ಇದನ್ನ ತರ್ಸಿದ್ದೆ, ಬಟ್ ಹಚ್ಕೊಳ್ಳೋದ್ ಮರ್ತೆ ಹೋಗ್ತಾ ಇತ್ತು. ಸೊ ಇದು ಹಚ್ಕೊಳ್ಳೋದು ತುಂಬಾ ಈಸಿ, ಬನ್ನಿ ತೋರಿಸ್ತೀನಿ. ಸೊ ಇದು ಯೂಸ್ ಮಾಡೋದು ತುಂಬಾ ಈಸಿ. ಸೊ ಒಂದು ಬೌಲ್ ತಗೊಳ್ಳಿ, ಆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ಪೌಡರ್ನ ಹಾಕೊಳ್ಳಿ. ಸೊ ಈ ಪೌಡರ್ನ ನಾನು ಆನ್ಲೈನ್ ಅಲ್ಲಿ ತಗೊಂಡಿದ್ದು. ಸೊ ನಿಮ್ಗೆ ಮನೆಯಲ್ಲೂ ಕೂಡ ನೀವು ಮಾಡ್ಕೋಬಹುದು. ಮನೇಲೆ ಬೀಟ್ರೂಟ್ ಇರುತ್ತಲ್ವಾ, ಸೊ ಅದನ್ನ ಪೌಡರ್ ಮಾಡ್ಕೊಂಡು ಹಚ್ಬೋದು. ಸೊ ನಂಗೆ ಟೈಮ್ ಆಗ್ತಿಲ್ಲ, ಒಂದ್ಸಲ ಇರುತ್ತೆ ಒಂದ್ಸಲ ಇರಲ್ಲ ಅನ್ಕೊಂಡು ಈ ತರ ತರ್ಸಿದ್ದೆ. ನೋಡಿ, ಈ ತರ ಇರುತ್ತೆ ಅದು ಬೀಟ್ರೂಟ್, ಇದು ನ್ಯಾಚುರಲ್ ಆಗಿರುತ್ತೆ. ನೀವು ಆನ್ಲೈನ್ ಅಲ್ಲಿ ಬೈ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಬೈ ಮಾಡ್ಬೇಕು, ಏನಾದ್ರು ಆರ್ಟಿಫಿಷಿಯಲ್ ಏನಾದ್ರು ಮಿಕ್ಸ್ ಮಾಡಿರ್ತಾರೆ. ಸೊ ಅದೆಲ್ಲ ನೋಡ್ಕೊಂಡು ಬೈ ಮಾಡ್ಬೇಕಾಗತ್ತೆ. ಸೊ ಈಗ ಇದಕ್ಕೆ ನಾನು ರೋಸ್ ವಾಟರ್ ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ರೋಸ್ ವಾಟರ್ ಇಲ್ಲ ಅಂದ್ರೆ ನಡೆಯುತ್ತೆ, ಮಾಮೂಲಿ ವಾಟರ್ನ ಯೂಸ್ ಮಾಡ್ಕೋಬಹುದು. ಸೊ ಇದನ್ನ ಈಗ ಈ ತರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಲಿಕ್ವಿಡ್ ಆಗಿ ಮಿಕ್ಸ್ ಮಾಡ್ಕೊಂಡ್ರೆ ತುಟಿ ಮೇಲೆ ನಿಲ್ಲದೆ ಎಲ್ಲ ಬಂದ್ಬಿಡುತ್ತೆ ಕೆಳಗಡೆ. ಸೊ ನೋಡಿ, ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ತರ. ಸೊ ನೋಡಿ, ಇಷ್ಟಿದ್ರೆ ಸಾಕು. ಆಲ್ರೆಡಿ ನೋಡಿ ಆ ಬೆರಳೆಲ್ಲ ಪಿಂಕ್ ಆಗಿದೆ. ಸೊ ಈ ತರ ಡೈಲಿ ಬೇಸಸ್ ಹಚ್ಕೊಂಡ್ಬಂದ್ರೆ ಲಿಪ್ಸ್ ಪಿಗ್ಮೆಂಟೇಶನ್ ಕೂಡ ಹೋಗುತ್ತೆ, ಮತ್ತೆ ಲಿಪ್ಸ್ ನ್ಯಾಚುರಲ್ ಆಗಿ ಪಿಂಕ್ ಆಗ್ತಾ ಬರುತ್ತೆ. ಸೊ ನಾನು ಫಸ್ಟ್ ಸ್ವಲ್ಪ ರೋಸ್ ವಾಟರ್ ತಗೊಂಡು ಸ್ವಲ್ಪ ಜೆಂಟಲ್ ಆಗಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಆ ಚೆನ್ನಾಗಿ ಅಪ್ಲೈ ಆಗುತ್ತೆ, ಮತ್ತೆ ಡ್ರೈ ಇದ್ರೆ ಲಿಪ್ಸ್ ಸೊ ಅಷ್ಟು ಕೂರಲ್ಲ ನೀಟಾಗಿ. ಸೊ ಹಾಗಾಗಿ ಫಸ್ಟ್ ಸ್ವಲ್ಪ ರೋಸ್ ವಾಟರ್ನ ಹಾಕೊಂಡು ಮಸಾಜ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಸ್ವಲ್ಪ ವೆಟ್ಟಾಗಿದೆ. ಈಗ ನಾನು ಈ ಬೀಟ್ರೂಟ್ ಪೇಸ್ಟ್ ನ ಹಚ್ಕೋತಾ ಇದ್ದೇನೆ. ಸೊ ನೀವು ಮನೇಲೂ ಮಾಡ್ಕೋಬಹುದು ಇದನ್ನ. ಬೀಟ್ರೂಟ್ ಇರಲ್ಲ, ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಂಡು ಹಚ್ಕೋಬಹುದು. ಸೊ ಈಗ ಈ ತರ ಹಚ್ಕೋತಾ ಇದ್ದೇನೆ. ಸೊ ಇವತ್ತು ವಂಶಿಕ ಇಲ್ಲ ಅಂತ ಇಷ್ಟು ಕೆಲಸಗಳಾಗ್ತಾ ಇದೆ. ಆ ಅವಳಿದ್ದಿದ್ರೆ ಅವಳಿಗೂ ಹಚ್ಚಬೇಕಾಗುತ್ತೆ, ನನಗೂ ಹಚ್ಚು ಅಂತ ಹಠ ಮಾಡ್ತಾ ಇದ್ಲು. ಸೊ ವಂಶಿಕ ಇಲ್ದಿರೋದ್ರಿಂದ ಇಷ್ಟು ಕೆಲಸಗಳಾಗ್ತಾ ಇದೆ ಇವತ್ತು.
ಸೊ ಈ ಥರ ಕಾಣುತ್ತೆ. ಸೊ ಕಾ ಡ್ರೈ ಆದಮೇಲೆ ವಾಶ್ ಮಾಡ್ಕೊಳ್ಳಿ. ಸೊ ಒಂದು ಫೈವ್ ಮಿನಿಟ್ಸ್ ವೇಟ್ ಮಾಡೋಣ. ಸೊ ಈಗ ನೀವು ನೋಡ್ತಿರ್ಬೋದು ಲಿಪ್ಸ್ ಸ್ವಲ್ಪ ಪಿಂಕ್ ಆಗ್ತಾ ಇದೆ. ಸೊ ಒಂದೇ ದಿನ ನಿಮಗೆ ರಿಸಲ್ಟ್ ಬರಲ್ಲ, ಡೈಲಿ ಬೇಸಸ್ ಇಲ್ಲ ವೀಕ್ಲಿ ತ್ರೀ ಡೇಸ್ ಆ ಥರ ಅಷ್ಟಾದರೆ ಪಕ್ಕ ನಿಮಗೆ ರಿಸಲ್ಟ್ ಬರುತ್ತೆ. ಸೊ ಈಗ ನೈಟ್ ಆಯಿತು, ಡಿನ್ನರ್ ರೆಡಿ ಮಾಡಬೇಕಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಕಬಾಬ್ ಮಾಡಿಬಿಟ್ಟಿದ್ವಿ ನಿನ್ನೆ ಸಾಂಬಾರಿಗೆ. ಈಗ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಮಟನ್ ಪಲಾವ್ ಮಾಡ್ತಾಯಿದ್ದೀನಿ. ವಂಶಿಕಾ ಮತ್ತು ವಂಶಿಕಾ ಅವರಪ್ಪ ಕೂಡ ಬರ್ತಾರಲ್ವಾ, ಸೊ ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೆ. ನೀವು ಕೇಳ್ತಿದ್ರೆ ಸ್ಪೆಕ್ಸ್ ಕೂಡ ಹಾಕೋತೀರಾ ನೀವು ಅಂದ್ಕೊಂಡು, ಹೌದು.
ಸಮ್ಟೈಮ್ಸ್ ನನಗೆ ಫುಲ್ I burning ಆಗ್ತಾ ಇರುತ್ತೆ, ಆ ಟೈಮಲ್ಲಿ ನಾನು ಸ್ಪೆಕ್ಸ್ ಯೂಸ್ ಮಾಡ್ತೀನಿ. ರೆಗ್ಯುಲರ್ ಬೇಸಸ್ ಸಿಸ್ಟಮ್ ನೋಡ್ತಾ ಇರ್ತೀವಲ್ವ, ಸೊ ಕಣ್ಣುರಿ ಬಂದುಬಿಡುತ್ತೆ, ಒಂಥರ ಫುಲ್ ಸ್ಟ್ರೈನ್ ಆದಂಗೆ ಫೀಲ್ ಆಗ್ತಾ ಇರುತ್ತೆ. ಓ ವಂಶಿಕಾ ಬಂದೇ ಬಿಟ್ಲು ಊರಿಂದ. ಸೊ ಅವಳು ವೀಕೆಂಡ್ನ ಮುಗಿಸ್ಕೊಂಡು ಬಂದಿದ್ದಾಳೆ ಅವರ ಅಜ್ಜಿ ಮನೇಲಿ. ಅವಳು ನನ್ನ ಜೊತೆ ಕೂಡ ಬರ್ತಾಳೆ, ಅವ್ರ ಅಪ್ಪನ ಜೊತೆ ಒಂಟಿ ಕೂಡ ಹೋಗ್ತಾಳೆ. ಸೊ ಇಬ್ಬರ ಜೊತೆನೂ ಹೋಗ್ತಾಳೆ, ಆ ಥರ ಏನೋ ಹಠ ಮಾಡಲ್ಲ ಅವಳು. ಬೆಳಗ್ಗೆಯಿಂದ ಇರಲಿಲ್ಲ, ಒಂಥರ ಸೈಲೆಂಟಾಗಿತ್ತು ಮನೆ, ಬೋರ್ ಅನ್ಸಾಯ್ತು ಅವಳಿಲ್ಲದೆ. ಸೊ ಬಂದ ತಕ್ಷಣ ಏನೋ ಒಂಥರ ಫುಲ್ ಖುಷಿ ಆಗೋಯ್ತು. ಸೊ ಅವಳು ಸ್ಲಿಪ್ಪರೆಲ್ಲ ಬಿಚ್ಚಿ ಒಳಗಡೆ ಬರ್ತಾ ಇದ್ದಾಳೆ. ಸೊ ಮಕ್ಕಳಂದರೆ ಹಾಗೆ ಅಲ್ವಾ, ಮಕ್ಕಳಿದ್ದಾಗ ಫುಲ್ ಗಲಾಟೆ ಅಂತ ಇದು ಮಾಡ್ತಾ ಒಂಥರ ಕೋಪ ಬರ್ತಾ ಇರುತ್ತೆ, ಇಲ್ಲ ಅಂದಾಗ ಎಷ್ಟು ಬೋರ್ ಆಗ್ತಾ ಇರುತ್ತೆ. ಸೊ ಮಕ್ಕಳಂದರೆ ಹಾಗೇನೆ. ಇವಳಿಲ್ಲದೆ ಅವ್ರ ಅಜ್ಜ ಅಜ್ಜಿಗೂ ಫುಲ್ ಬೋರ್ ಆಗಿಬಿಟ್ಟಿತ್ತು. ಡೈಲಿ ತಲೆ ತಿಂತಾಯಿದ್ರು, ಪಾರ್ಕಿಗೆ ಕರ್ಕೊಂಡು ಹೋಗಿ ಅಂತ ಇದ್ದರು. ಸೊ ಇವಳ ಆ್ಯಕ್ಟಿವಿಟೀಸಲ್ಲಿ ಅವರು ಎಂಗೇಜ್ ಆಗಿಬಿಟ್ಟಿದ್ರು, ಹಾಗಾಗಿ ಅವ್ರಿಗೂ ಫುಲ್ ಬೋರಿಂಗ್ ಅಂದರೆ ಬೋರಿಂಗ್. ಸೊ ವಂಶಿಗೋಸ್ಕರ ಒಂದು ಪಾರ್ಸಲ್ ಕೂಡ ತರಿಸಿದ್ದೆ. ನಮ್ಮಮ್ಮ ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದಾರೆ ಅದನ್ನು. ಎಸ್, ಇದು ಬೀಟ್ಸ್, ಈ ಥರ ಬೀಟ್ಸ್ಗಳು ಬರುತ್ತೆ. ಸೊ ವಂಶಿಕಾಗ ನಾನು ಯಾವುದೇ ಆಟ ಸಾಮಾನು ಬುಕ್ ಮಾಡಿದ್ರು ಅದು ಒಂದು ಮೀನಿಂಗ್ಫುಲ್ ಆಗಿರಬೇಕು, ಅದರಿಂದ ಏನಾದರೂ ಯೂಸ್ಫುಲ್ ಆಗಿರಬೇಕು. ಸುಮ್ಮನೆ ಟೈಮ್ ಪಾಸ್ಗೆ ಆ ಥರ ಆಟ ಸಾಮಾನುಗಳನ್ನ ನಾನು ಅವಳಿಗೆ ಕೊಡಿಸಲ್ಲ. ಸೊ ಇದು ಎರಡು ಮೂರು ಥರ ಎರಡು ಮೂರು ಥರ ತುಂಬ ಆ್ಯಕ್ಟಿವಿಟೀಸ್ ಮಾಡಿಸ್ಬೋದು. ಒಂದು ಅವ್ರು ದಾರ ಕೊಟ್ಟಿದ್ದಾರೆ, ದಾರದಲ್ಲಿ ಪೋಣಿಸೋದು, ಬೀಡ್ಸ್ನ ಪೋಣಿಸ್ಬೇಕು. ಸೊ ಆಗ ಗ್ರಿಪ್ ಸಿಗುತ್ತೆ ಮಕ್ಕಳಿಗೆ. ಮತ್ತು ಈ ಥರ ಕಲರ್ ಸೆಗ್ರಿಗೇಷನ್. ಸೊ ನೋಡಿ, ಕುತ್ಕೊಂಡು ವಂಶಿಕ ಕಲರ್ ಸೆಗ್ರಿಗೇಷನ್ ಮಾಡ್ತಾ ಇದ್ದಾಳೆ. ಮತ್ತು ಒಂದೇ ಥರ ಶೇಪ್ ವೈಸ್ ಕಲಿಸ್ಬೋದು. ಈಗ ರೌಂಡೆಲ್ಲ ಒಂದೇ ಒಂದೇ ಟೈಮ್ ಪೋಣಿಸೋದು. ಸೊ ಈ ಥರ ತುಂಬ ಆ್ಯಕ್ಟಿವಿಟೀಸ್ ಮಾಡಿಸ್ಬೋದು. ಸೊ ಈ ಥರ ಮಾಡಿಸೋದ್ರಿಂದ ಮಕ್ಕಳು ಒಂದೇ ಕಡೆ ಕುತ್ಕೊಂಡು ಆ್ಯಕ್ಟಿವಿಟಿ ಮಾಡ್ತಾರೆ, ಕಾನ್ಸಂಟ್ರೇಷನ್ ಬೆಳೆಯುತ್ತೆ ಮತ್ತು ಓದೋಕ್ಕೆ ಇಂಟ್ರೆಸ್ಟ್ ಬೆಳೆಯುತ್ತೆ. ಸೊ ನಾನು ಅದಕ್ಕೆ ವಂಶಿಕಾಗೆ ಯಾವುದೇ ಆಟ ಸಾಮಾನು ಬುಕ್ ಮಾಡಿದ್ರು ಅದು ಮೀನಿಂಗ್ಫುಲ್ ಆಗಿರಬೇಕು, ಅವಳಿಗೆ ಯೂಸ್ಫುಲ್ ಆಗಿರಬೇಕು. ಸೊ ಆ ಥರ ನಾನು ಆಟ ಸಾಮಾನ ಬುಕ್ ಮಾಡ್ತೀನಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.